ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ kannada masters YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡ್ತಾದ್ರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸುಖ ಮತ್ತು ದುಃಖಗಳು ಮನುಷ್ಯನ ಜೀವನದ ಅವಿಭಾಜ್ಯ ಅಂಗಗಳಾಗಿವೆ. ಮನುಷ್ಯನು ಸುಖ ಸಮೃದ್ಧಿ ಮತ್ತು ಐಶ್ವರ್ಯವನ್ನು ಪಡೆದುಕೊಳ್ಳಲು ಕಠಿಣವಾದ ಶ್ರಮವನ್ನು ಪಡೆದುಕೊಳ್ತಾರೆ. ಹಲವಾರು ಬಾರಿ ಕಷ್ಟಪಟ್ಟು ಶ್ರಮಪಟ್ಟ ನಂತರವೂ ಸಹ ವ್ಯಕ್ತಿಗೆ ಸರಿಯಾದ ಲಾಭ ಸಿಗೋದಿಲ್ಲ. ಅಸಫಲತೆಯ ಪ್ರಭಾವ ಮನೆಯ ಮೇಲೂ ಸಹ ಬೀಳಲು ಶುರುವಾಗುತ್ತದೆ. ವಾದ ವಿವಾದ ಜಗಳಗಳು ಹೆಚ್ಚಾಗುತ್ತವೆ. ಅವಶ್ಯಕತೆ ಇರುವಂಥ ಹಣ ಇಲ್ಲದ ಕಾರಣ ಮನೆಯಲ್ಲಿ ಆರ್ಥಿಕ ಸಂಕಟ ಹೆಚ್ಚಾಗುತ್ತದೆ. ಹಣದ ಕೊರತೆಯ ಸಮಸ್ಯೆ, ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಕಹಿ ಉಂಟಾಗುತ್ತದೆ. ಇದರಿಂದ ಮನೆ ಮತ್ತು ಸಮಾಜದಲ್ಲಿ ವ್ಯಕ್ತಿಯ ಗೌರವ ಘನತೆಯಲ್ಲಿ ಕೊರತೆ ಕಾಣುತ್ತದೆ. ಇಂಥ ಚಿಂತೆಗಳಿಗೆ ಕಾರಣ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳೇ ಆಗಿರುತ್ತವೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗೋದ್ರಿಂದ ಹಲವಾರು ರೀತಿಯ ಸಮಸ್ಯೆಗಳು ಆವರಿಸಿಕೊಳ್ಳಲು ಶುರು ಮಾಡಿರುತ್ತವೆ. ಈ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಲು ಕೆಲವು ವಿಶೇಷವಾದ ಉಪಾಯಗಳನ್ನು ನೀವು ಮಾಡಬಹುದು. ಆದರೆ ಸರಿಯಾದ ಉಪಾಯಗಳ ಬಗ್ಗೆ ತಿಳಿದುಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಬೃಹಸ್ಪತಿಯನ್ನು ಒಲಿಸಿಕೊಂಡು ಸುಖಮಯವಾದ ಜೀವನ, ಗೌರವ ಘನತೆ, ಧನ ಸಂಪತ್ತಿನ ಪ್ರಾಪ್ತಿ ಮಾಡಿಕೊಳ್ಳಬಹುದು. ಬೃಹಸ್ಪತಿಗೆ ನವಗ್ರಹಗಳಲ್ಲಿ ಗುರುವಿನ ಸ್ಥಾನ ಸಿಕ್ಕಿದೆ. ಬೃಹಸ್ಪತಿ ಗ್ರಹವನ್ನು ಒಂದು ಸೌಭಾಗ್ಯಶಾಲಿ ಗ್ರಹ ಮತ್ತು ಮಂಗಳಕಾರಿ ದೇವರ ರೂಪದಲ್ಲಿ ನೋಡಲಾಗಿದೆ. 5 ತತ್ವಗಳಲ್ಲಿ ಆಕಾಶದ ಅಧಿಪತಿ ಆಗಿರುವ ಕಾರಣದಿಂದಾಗಿ ಇದರ ಪ್ರಭಾವ ತುಂಬಾ ವ್ಯಾಪಕ ಮತ್ತು ವಿರಾಟವಾಗಿರುತ್ತದೆ. ಬೃಹಸ್ಪತಿಯ ಆರಾಧನೆ ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಕೊಡಬಹುದು. ದೇವಗುರು ಬೃಹಸ್ಪತಿ ಹಳದಿ ಬಣ್ಣದ ಕಾರಕ ಗ್ರಹ ಆಗಿದೆ. ಒಂದು ಮಾಹಿತಿಯ ಅನುಸಾರವಾಗಿ ಇವರಿಗೆ ಹಳದಿ ಬಣ್ಣದ ವಸ್ತುಗಳನ್ನು ಅರ್ಪಿಸಿ ಕಷ್ಟಗಳನ್ನು ದೂರ ಮಾಡಿಕೊಳ್ಳಬಹುದು. ಪ್ರತಿದಿನ ಬಳಸುವಂಥ ಅರಿಶಿನಕ್ಕೆ ಜ್ಯೋತಿಷ್ಯದಲ್ಲಿ ವಿಶೇಷವಾದ ಮಹತ್ವ ಇದೆ. ಪೂಜೆ ಪಾಠಗಳಲ್ಲೂ ಸಹ ಅರಿಶಿನದ ಬಳಕೆ ನಡೆಯುತ್ತದೆ. ಜ್ಯೋತಿಷ್ಯದಲ್ಲಿ ಅರಿಶಿನದ ಸಂಬಂಧ ಬೃಹಸ್ಪತಿಯೊಂದಿಗೆ ಇದೆ ಅಂತ ತಿಳಿಯಲಾಗಿದೆ. ಗುರುವಾರದ ದಿನ ಅರಿಶಿನದ ಸುಲಭವಾದ ಉಪಾಯಗಳನ್ನು ಮಾಡಿ ಜೀವನದ ಹಲವಾರು ಕಷ್ಟಗಳನ್ನು ದೂರ ಮಾಡಬಹುದು. ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಅರಿಶಿನದ ಕೆಲವು ಯಾವ ರೀತಿಯ ಉಪಾಯಗಳನ್ನು ತಿಳಿಸ್ಕೊಡ್ತೀವಂದರೆ, ಇವು ನಿಮ್ಮ ಬೃಹಸ್ಪತಿ ಗ್ರಹ ಅಂದರೆ ಗುರುಗ್ರಹವನ್ನು ಶಕ್ತಿಶಾಲಿಯನ್ನಾಗಿಸಲು ಸಹಾಯವನ್ನು ಮಾಡುತ್ತವೆ. ಆದರೆ ಸ್ನೇಹಿತರೆ, ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಹಾಗೆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಬಹುದು. ಹಾಗೆ ಎಲ್ಲರೂ ಭಕ್ತಿಯಿಂದ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯೋದನ್ನು ಮರೆಯದಿರಿ. ಸ್ನೇಹಿತರೆ, ಗುರುವಾರದ ದಿನ ಭಗವಂತನಾದ ಶ್ರೀ ಹರಿ ವಿಷ್ಣು ಅವರಿಗೆ ಸಮರ್ಪಣೆಯಾಗಿದೆ. ಭಗವಂತ ವಿಷ್ಣುವಿನ ಪ್ರಿಯ ವಸ್ತುಗಳಲ್ಲಿ ಅರಿಶಿನವೂ ಒಂದು ಆಗಿದೆ. ಭಗವಂತನಾದ ವಿಷ್ಣುವನನ್ನು ಒಲಿಸಿಕೊಳ್ಳಲು ಗುರುವಾರದ ದಿನ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿಕೊಂಡು ಅವರ ಪೂಜೆ ಅರ್ಚನೆ ಮಾಡಬೇಕು. ಭಗವಂತನಾದ ವಿಷ್ಣುವಿನ ಪೂಜೆಯಲ್ಲಿ ಅರಿಶಿನವನ್ನು ಖಂಡಿತವಾಗಿ ಬಳಸಿರಿ. ಅರಿಶಿನದಿಂದ ಅವರಿಗೆ ತಿಲಕವನ್ನು ಮಾಡಬೇಕು. ಅವರಿಗೆ ಹಳದಿ ಬಣ್ಣದ ಹೂಗಳನ್ನು, ಹಣ್ಣುಗಳನ್ನು ನೈವೇದ್ಯದ ರೂಪದಲ್ಲಿ ಅರ್ಪಿಸಿರಿ. ಯಾವತ್ತಿಗೂ ಒಂಟಿಯಾಗಿ ವಿಷ್ಣುವಿನ ಪೂಜೆಯನ್ನು ಮಾಡಬೇಡಿ. ಜೊತೆಗೆ ತಾಯಿ ಲಕ್ಷ್ಮೀದೇವಿಯ ಪೂಜೆಯನ್ನು ಸಹ ಮಾಡಿರಿ. ಪೂಜೆಯಲ್ಲಿ ಬಿಲ್ವಪತ್ರೆ ಎಲೆಗಳನ್ನು ತಾಯಿ ಲಕ್ಷ್ಮೀದೇವಿಯ ಪಾದಗಳಿಗೆ ಖಂಡಿತವಾಗಿ ಅರ್ಪಿಸಿರಿ. ಇದರಿಂದ ಪೂಜೆಯ ಪೂರ್ಣ ಫಲ ನಿಮಗೆ ಸಿಗುತ್ತದೆ. ಜೀವನದಲ್ಲಿ ಯಾವುದೇ ವಿಷಯಗಳ ಕೊರತೆ ಆಗೋದಿಲ್ಲ. ಯಶಸ್ಸು, ಕೀರ್ತಿ, ಗೌರವ, ಘನತೆಯಲ್ಲಿ ವೃದ್ಧಿ ಕಾಣ್ತೀರಾ. ಪೂಜೆಯ ಸಮಯದಲ್ಲಿ ನಿಮ್ಮ ಕಂಠದ ಮೇಲೆ ಅರಿಶಿನದ ಬೊಟ್ಟನ್ನು ಇಟ್ಕೊಳ್ಳಿ. ಇದರಿಂದ ಗುರುಗ್ರಹದ ಆಶೀರ್ವಾದ ಪಡೆಯಲು ಸಹಾಯಕ ಆಗುತ್ತದೆ. ಗುರುವಾರದ ದಿನ ಸ್ನಾನ ಮಾಡುತ್ತಿರುವಂಥ ನೀರಿನಲ್ಲಿ 2 ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಸ್ನಾನ ಮಾಡಿರಿ. ಇದರಿಂದ ಗುರುಗ್ರಹದ ಅಂದರೆ ಬೃಹಸ್ಪತಿ ಗ್ರಹದ ಸ್ಥಿತಿ ಶಕ್ತಿಶಾಲಿಯಾಗಿ ವಿವಾಹಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ದೂರ ಆಗುತ್ತವೆ. ಇದರಿಂದ ನೌಕರಿ ಮತ್ತು ವ್ಯವಸಾಯದಲ್ಲಿ ಯಶಸ್ಸು ಕೂಡ ಸಿಗುತ್ತದೆ. ಸ್ನಾನ ಮಾಡಿದ ನಂತರ ಎಲ್ಲಕ್ಕಿಂತ ಮೊದಲು ಒಂದು ಲೋಟ ನೀರನ್ನು ಭಗವಂತನಾದ ಸೂರ್ಯನಾರಾಯಣರಿಗೆ ಅರ್ಪಿಸಿರಿ. ಒಂದು ವೇಳೆ ಆ ಲೋಟದ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕಿ ಅರ್ಪಿಸಿದ್ರೆ ನಿಮ್ಮ ಗುರು ಶಕ್ತಿಶಾಲಿಯಾಗುತ್ತದೆ. ಜೀವನ ಸುಖಮಯದ ರೂಪದಲ್ಲಿ ನಡೆಯುತ್ತದೆ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ನಿಮಗೆ ತಿಳಿಸಿದ ಹಾಗೆ ಗುರುವಾರದ ದಿನ ಯಾವುದೇ ಕಾರಣಕ್ಕೂ ನೆಲವನ್ನು ಒರೆಸಬಾರದು. ಆದರೆ ಗುರುವಾರದ ದಿನ ಕಸವನ್ನು ಹೊಡೆದ ನಂತರ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಆ ನೀರನ್ನು ಇಡೀ ಮನೆಯಲ್ಲಿ ಸಿಂಪಡಿಸಿರಿ. ಈ ರೀತಿ ಮಾಡಿದ್ರೆ ಮನೆ ಶುದ್ಧ ಆಗುತ್ತದೆ. ಪ್ರತಿದಿನ ಭಗವಂತನಾದ ವಿಷ್ಣುವಿನ ಪೂಜೆ ಮಾಡಿದ ನಂತರ ಅರಿಶಿನ ಮತ್ತು ಶ್ರೀಗಂಧದ ತಿಲಕವನ್ನು ನಿಮ್ಮ ಹಣೆಗೆ ಹಚ್ಕೊಳ್ಳಿ. ಯಾವುದೇ ಶುಭ ಕಾರ್ಯಕ್ಕಾಗಿ ಮನೆಯಿಂದ ಆಚೆ ಹೋಗುವ ಮುನ್ನ ಈ ಚಿಕ್ಕ ಉಪಾಯ ಖಂಡಿತ ಮಾಡಿ. ಆ ಕಾರ್ಯದಲ್ಲಿ ಖಂಡಿತವಾಗಿ ಯಶಸ್ಸು ಸಿಗುತ್ತದೆ. ಮನೆ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಬೇಕಂದ್ರೆ ಭಗವಂತನಾದ ವಿಷ್ಣುವನನ್ನು ಒಲಿಸಿಕೊಳ್ಳಲು ಅಂಗೈಯಲ್ಲಿ ಅರಿಶಿನ ಮತ್ತು ಅಕ್ಷತೆಗಳನ್ನು ತೆಗೆದುಕೊಂಡು ಭಗವಂತನ ಮೇಲೆ ನಿಜವಾದ ಶ್ರದ್ಧೆ ಭಕ್ತಿಯನ್ನು ಇಟ್ಕೊಂಡು ವಿಷ್ಣು ಸಹಸ್ರನಾಮವನ್ನು ಮನಸ್ಸಿನಲ್ಲಿ ಜಪ ಮಾಡಿರಿ. ನಿಮಗೆ ಖಂಡಿತವಾಗಿ ಆರ್ಥಿಕ ಸಂಕಟಗಳಿಂದ ಮುಕ್ತಿ ಸಿಗುತ್ತದೆ. ನಿಮ್ಮ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಪೂರ್ಣವಾಗುವುದನ್ನು ನೀವು ನೋಡ್ತೀರಾ. ವಾಸ್ತುದೋಷದ ಸಂಶಯ ನಿಮ್ಮಲ್ಲಿದ್ದರೆ ಪ್ರತಿ ಗುರುವಾರದ ದಿನ ನಿಮ್ಮ ಮನೆಯ ಕೋಣೆಗಳಲ್ಲಿ ಅರಿಶಿನವನ್ನು ಸಿಂಪಡಿಸಿರಿ. ಇದರಿಂದ ವಾಸ್ತುದೋಷ ದೂರ ಆಗುತ್ತದೆ. ಇವುಗಳ ಜೊತೆಗೆ ಪ್ರತಿ ಗುರುವಾರದ ದಿನ ಮುಂಜಾನೆ ಮನೆಯ ಮುಖ್ಯದ್ವಾರದ ಮೇಲೆ, ಆಚೆಯಿಂದ ಮನೆಯ ಮುಖ್ಯದ್ವಾರದ ಮೇಲೆ ಅರಿಶಿನದಿಂದ ಸ್ವಸ್ತಿಕದ ಚಿಹ್ನೆಯನ್ನು ಬರೆಯಿರಿ. ಅಥವಾ ಸ್ವಲ್ಪ ಅಕ್ಕಿ ಕಾಳುಗಳನ್ನು ತೆಗೆದುಕೊಂಡು ಅವುಗಳನ್ನು ಹಸಿ ಮಾಡಿ ಅದರಲ್ಲಿ ಸ್ವಲ್ಪ ಅರಿಶಿನವನ್ನು ಸೇರಿಸಿರಿ. ಇವುಗಳ ಸಹಾಯದಿಂದ ಮನೆಯ ಮುಖ್ಯದ್ವಾರದ ಮೇಲೆ ಸ್ವಸ್ತಿಕವನ್ನು ಬರೆಯಿರಿ. ಜ್ಯೋತಿಷ್ಯದಲ್ಲಿ ಈ ಮಂಗಳಕಾರಿ ಚಿಹ್ನೆಗೆ ಪ್ರತಿಷ್ಠಾ, ಗೌರವ, ಘನತೆ, ಸಂಪನ್ನತೆ ಮತ್ತು ಪ್ರಗತಿಯ ಪ್ರತೀಕ ಅಂತ ತಿಳಿಸಿದ್ದಾರೆ. ಇವು ನಿಮ್ಮ ಮನೆಯ ಒಳಗಡೆ ಬರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಹೀರಿಕೊಂಡು ನಾಶ ಮಾಡುತ್ತವೆ. ಸ್ವಸ್ತಿಕದ ಪ್ರಯೋಗದಿಂದ ಧನ ಸಂಪತ್ತಿನಲ್ಲಿ ವೃದ್ಧಿ, ಗೃಹ ಶಾಂತಿ, ವಾಸ್ತುದೋಷ ನಿವಾರಣೆ ಮತ್ತು ಚಿಂತೆಗಳಿಂದ ಮುಕ್ತಿ ಸಿಗುತ್ತದೆ. ಸ್ನೇಹಿತರೆ, ಹಲವಾರು ಜನರ ಜೀವನದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಎದುರಾಗುತ್ತವೆ. ಕೆಲವೊಮ್ಮೆ ಚಿಕ್ಕ ಪುಟ್ಟ ವಿಘ್ನಗಳ ಕಾರಣದಿಂದಾಗಿ ವಿವಾಹದಲ್ಲಿ ಅಡಚಣೆಗಳು ಬರುತ್ತವೆ. ಇಂಥ ಸ್ಥಿತಿಯಲ್ಲಿ ನೀವು ತುಳಸಿ ಎಲೆಯ ಮೇಲೆ ಅರಿಶಿನವನ್ನು ಹಚ್ಚಿ ಶ್ರೀಹರಿ ವಿಷ್ಣುವರ ಚರಣಗಳಲ್ಲಿ ಅರ್ಪಿಸಿರಿ. ಅವರ ಬಳಿ ವಿಘ್ನಗಳು ದೂರ ಆಗಲು ಪ್ರಾರ್ಥನೆ ಮಾಡಿರಿ. ಶೀಘ್ರವೇ ನಿಮಗೆ ವಿವಾಹದ ಯೋಗ ಬರುತ್ತದೆ. ಆನಂತರ ಈ ತುಳಸಿ ಎಲೆಗಳನ್ನು ಮಣ್ಣಿನಲ್ಲಿ ಮುಚ್ಚಿರಿ. ಗುರುವಾರದ ದಿನ ಹಲವಾರು ಜನರು ವ್ರತಗಳನ್ನು ಇಡುತ್ತಾರೆ. ಎಲ್ಲರಿಗೂ ಇಡಲು ಸಾಧ್ಯ ಆಗೋದಿಲ್ಲ. ಆದರೆ ಗುರುವಾರದ ದಿನ ಕೆಲವು ವಿಷಯಗಳ ಬಗ್ಗೆ ನೀವು ಕಾಳಜಿ ವಹಿಸೋದು ಇಂಪಾರ್ಟೆಂಟ್ ಇದೆ. ಗುರುವಾರ ಸಾತ್ವಿಕ ಆಹಾರದ ಸೇವನೆಯನ್ನೇ ಮಾಡಿರಿ. ಮಾಂಸ, ಮದ್ಯ, ಬೆಳ್ಳುಳ್ಳಿ, ಈರುಳ್ಳಿ, ಸಾರಾಯಿಯ ಸೇವನೆಯಿಂದ ದೂರ ಇರಬೇಕು. ಗುರುವಾರ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸೋದು ಉತ್ತಮ ಅಂತ ತಿಳಿಯಲಾಗಿದೆ. ಈ ದಿನ ಪೂರ್ತಿಯಾಗಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬಾರದು. ಕಪ್ಪು ಮತ್ತು ಪೂರ್ತಿಯಾಗಿ ನೀಲಿ ಬಣ್ಣದ ಬಟ್ಟೆಗಳನ್ನು ಸಹ ಧರಿಸಬಾರದು. ಒಂದು ವೇಳೆ ದಾಂಪತ್ಯದ ಜೀವನದಲ್ಲಿ ಸಮಸ್ಯೆಗಳಿದ್ದರೆ ಇಲ್ಲಿ ಕೆಂಪು ಬಣ್ಣದ ಬಟ್ಟೆಯನ್ನು ಸಹ ಧರಿಸಬೇಡಿ. ಕೆಂಪು ಬಣ್ಣ ಸಿಟ್ಟನ್ನು ಹೆಚ್ಚಿಗೆ ಮಾಡುತ್ತೆ. ಗುರುವಾರ ಮರೆತರೂ ಸಹ ಬೇರೆಯವರಿಗೆ ಹಣವನ್ನು ಉದ್ದರಿ ರೂಪದಲ್ಲಿ ಕೊಡಬೇಡಿ. ಸಾಧ್ಯವಾದಷ್ಟು ಗುರುವಾರ ಹಣ ಕೊಡೋದ್ರಿಂದ ಪಡೆದುಕೊಳ್ಳೋದ್ರಿಂದ ಉಳಿದುಕೊಳ್ಳಬೇಕು. ಗುರುವಾರ ಸಾಯಂಕಾಲ ಯಾವಾಗ ನೀವು ದೀಪವನ್ನು ಹಚ್ಚುತ್ತೀರೋ ಆ ಸಮಯದಲ್ಲಿ ದೀಪದಲ್ಲಿ 2 ಲವಂಗಗಳನ್ನು ಹಾಕಿ ಉರಿಸಿರಿ. ಗುರುವಾರ ಮತ್ತು ಶುಕ್ರವಾರ ಎರಡೂ ಸಮಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಿರಿ. ಇದರಿಂದ ತಾಯಿ ಲಕ್ಷ್ಮೀದೇವಿಯ ಕೃಪೆ ಸಿಗುತ್ತದೆ. ಗುರುವಾರ ಅರಿಶಿನದ ದಾನ ಮಾಡಿದ್ರೆ ಆರೋಗ್ಯದ ಸಮಸ್ಯೆಗಳೆಲ್ಲ ದೂರ ಆಗುತ್ತವೆ. ಸ್ನೇಹಿತರೆ, ಒಂದು ವೇಳೆ ಮನೆಯಲ್ಲಿ ಏನಾದರೂ ಆರ್ಥಿಕ ಸಮಸ್ಯೆ, ಹಣದ ಸಮಸ್ಯೆಗಳು ಕಾಡ್ತಾ ಇದ್ದರೆ ಇಲ್ಲಿ ನೀವು ಒಂದು ಅರಿಶಿನದ ಗಂಟನ್ನು ತೆಗೆದುಕೊಳ್ಳಿ. ಇದನ್ನು ಒಂದು ಮೌಲಿ ದಾರದಿಂದ ಕಟ್ಟಿರಿ. ಆನಂತರ ಇದನ್ನು ಭಗವಂತನಾದ ವಿಷ್ಣುವಿನ ಚರಣಗಳಲ್ಲಿಟ್ಟು ಪೂಜೆ ಮಾಡಿರಿ. ನಂತರ ಇದನ್ನು ನೀವು ಹಣ ಇಡುವಂಥ ಸ್ಥಾನದಲ್ಲಿ ಇಟ್ಟುಬಿಡಿ. ಇದರಿಂದ ಧನ ಸಂಪತ್ತಿನಲ್ಲಿ ತುಂಬಾ ಒಳ್ಳೆಯ ವೃದ್ಧಿ ಕಾಣುತ್ತದೆ. ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆಗಳು ಎದುರಾಗೋದಿಲ್ಲ. ಮತ್ತೊಂದು ಚಿಕ್ಕ ಉಪಾಯವನ್ನು ಹೇಳ್ತೀವಿ ಕೇಳಿ. ಯಾವುದಾದ್ರೂ ಗುರುವಾರದ ದಿನ ಒಂದು ಹಾಳೆಯನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿರಿ. ನಂತರ ಭಗವಂತನಾದ ವಿಷ್ಣು ತಾಯಿ ಲಕ್ಷ್ಮೀದೇವಿಗೆ ನಮಸ್ಕಾರ ಮಾಡಿ ಆ ಪೊಟ್ಟಣವನ್ನು ಅವರ ಫೋಟೋ ಹಿಂದೆ ಮುಚ್ಚಿ ಇಟ್ಟುಬಿಡಿ. ಹಣದ ಸಮಸ್ಯೆ ಇರಲಿ, ವಿವಾಹದ ಸಮಸ್ಯೆ ಇರಲಿ, ಮನೆಯ ಬಗ್ಗೆ ಏನಾದರೂ ಮನಸ್ಸಿಚ್ಛೆ ಇದ್ದರೆ ಅವುಗಳನ್ನು ಪೂರ್ತಿ ಮಾಡಲು ಪ್ರಾರ್ಥನೆ ಮಾಡಿರಿ. ಬೇಗನೆ ನಿಮ್ಮ ಮನಸ್ಸಿಚ್ಛೆಗಳು ಈಡೇರುತ್ತವೆ. ಯಾವಾಗ ನಿಮ್ಮ ಆಸೆಗಳು ಈಡೇರುತ್ತವೆಯೋ ಆಗ ನೀವು ಇಟ್ಟಿರುವಂಥ ಅರಿಶಿನದ ಚೀಟಿಯನ್ನು ತೆಗೆದುಕೊಂಡು ತುಳಸಿ ಗಿಡದ ಮಣ್ಣಿನಲ್ಲಿ ಮುಚ್ಚಿಬಿಡಿ. ಸ್ನೇಹಿತರೆ, ಒಂದು ಮಾತನ್ನು ಹೇಳ್ತೀವಿ ಕೇಳಿ. ಪ್ರತಿ ಸಮಯದಲ್ಲಿ ಗ್ರಹಗಳು ತಮ್ಮ ಸ್ಥಿತಿಯನ್ನು ಬದಲಾಯಿಸುತ್ತಾ ಇರುತ್ತವೆ. ಕೆಲವೊಮ್ಮೆ ಇವುಗಳ ಪ್ರಭಾವ ನಿಮ್ಮ ಮೇಲೆ ಶುಭವಾಗಿರುತ್ತದೆ, ಕೆಲವೊಮ್ಮೆ ಅಶುಭವಾಗಿರುತ್ತವೆ. ಹಾಗಾಗಿ ಕೇವಲ ಒಂದು ಗುರುವಾರ ಅಲ್ಲ, ಪ್ರತಿ ಗುರುವಾರ ಈ ಉಪಾಯಗಳನ್ನು ಮಾಡ್ತಾ ಇರಿ. ಅದಕ್ಕಾಗಿ ಈ ವಿಡಿಯೋವನ್ನು ಸೇವ್ ಮಾಡಿ ಕೂಡ ಇಟ್ಕೊಳ್ಳಿ. ಇದರಿಂದ ಪೂರ್ಣವಾದ ಲಾಭಗಳು ನಿಮಗೆ ಸಿಗುತ್ತಿರುತ್ತವೆ. ಸಾಧ್ಯವಾದರೆ ಗುರುವಾರದ ದಿನ ಯಾವುದಾದ್ರೂ ನಾಯಿಗೆ ಏನನ್ನಾದರೂ ತಿನ್ನಿಸಿ. ಇದರಿಂದ ನಿಮ್ಮ ಪುಣ್ಯ ಫಲ ಹೆಚ್ಚಾಗುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ಧನ್ಯವಾದಗಳು.